Shivanna meets junior Darshan. Shivanna meets junior Darshan. dboss Darshan ರ ಪುತ್ರ ವಿನೀಶ್ ತೂಗುದೀಪ್ರನ್ನ ಭೇಟಿ ಮಾಡಿದ ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್. ಉಭಯ ಕುಶಲೋಪರಿ ವಿಚಾರಿಸಿದ ಇಬ್ಬರು ಇಂದಿನ ಸೋಷಿಯಲ್ ಮೀಡಿಯಾ ಟಾಕ್. ವಿನೀಶ್ ಭೇಟಿ ಮಾಡಿದ ಶಿವಣ್ಣ ಬಗ್ಗೆ ಅಭಿಮಾನಿಗಳು ಏನಂತ ಹೇಳ್ತಾ ಇದ್ದಾರೆ ನೋಡೋಣ ಬನ್ನಿ. ಸ್ನೇಹಿತರೆ, ವಿನೀಶ್ ತೂಗುದೀಪ್ dboss Darshan ರವರ ಸುಪುತ್ರ. ದರ್ಶನ್ ಬಾಕ್ಸ್ ಆಫೀಸ್ ಸುಲ್ತಾನ್ ಆಗಿ ಚಿತ್ರರಂಗದಲ್ಲಿ ಮೇರಿತಾ ಇದ್ರೂ ಸಹ ಅತ್ಯಂತ ಸರಳವಾಗಿ ಬೆಳೆದವರು ವಿನೀಶ್ ತೂಗುದೀಪ. ಎಲ್ಲಿಯೂ ಸಹ ತಾನೊಬ್ಬ ಸ್ಟಾರ್ ನಟನ ಮಗ ಎಂಬಂತೆ ದರ್ಪವನ್ನು ತೋರಿ ಬೆಳೆದು ಬಂದ ಕುಡಿಯಲ್ಲ ವಿನೀಶ್. ಅತ್ತಿಗೆ ವಿಜಯಲಕ್ಷ್ಮಿಯವರ ತದ್ರೂಪ. ಅವರಂತೆಯೇ ಸರಳವಂತಿಕೆ ಹೊಂದಿರತಕ್ಕಂಥ ವಿನೀಶ್ ಈಗ ತಾಯಿಗೆ ಧೈರ್ಯ ತುಂಬಿ ಬದುಕಿನ ಆಶಾಕಿರಣ ತೋರಿಸುತ್ತಿರುವ ಕರುಳಿನ ಕುಡಿ. ಸದ್ಯ dboss Darshan ರವರು ಸೆರೆಮನೆಯಲ್ಲಿರುವ ಕಾರಣ ತನ್ನ ತಾಯಿ ವಿಜಯಲಕ್ಷ್ಮಿ ಅವರಿಗೆ ಧೈರ್ಯವನ್ನು ತುಂಬಿ ಮುಂಬರುವ ದಿನಗಳ ಶುಭ ಸುದ್ದಿಗಾಗಿ ಹಾತೊರೆಯುತ್ತಿರುವ ಬಾಲಕ. ಅಪ್ಪನಂತೆಯೇ ಆರಡಿ ಕಟೌಟ್. ಇಂತಹ ವಿನೀಶ್ ತೂಗುದೀಪ ಇವರನ್ನ ಈಗ ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಇವರು ಭೇಟಿ ಮಾಡಿ ಮಾತನಾಡಿಸಿರುವುದು ಎಲ್ಲರ ಮೆಚ್ಚುಗೆಗೆ ಕಾರಣವಾಗಿದೆ. ಯಾಕಂದ್ರೆ ಭೇಟಿ ಮಾಡಿರ್ತಕ್ಕಂಥ ಸಂದರ್ಭ ಆಗಿದೆ. ಶಿವರಾಜ್ ಕುಮಾರ್ ಮತ್ತು ವಿನೀಶ್ ಪರಸ್ಪರ ಉಭಯ ಕುಶಲೋಪರಿ ಹಂಚಿಕೊಂಡಿದ್ದಾರೆ. ಈ ಭೇಟಿಯು ಅವರಿಬ್ಬರಿಗೂ ಸಹ ಅತ್ಯಂತ ಖುಷಿಯನ್ನ ನೀಡಿದೆ. ವಿನೀಶ್ ರವರನ್ನ ಮಾತನಾಡಿಸಿ ವಿದ್ಯಾಭ್ಯಾಸದ ಬಗ್ಗೆ ಶಿವಣ್ಣ ಕೇಳಿದ್ರೆ ಸೌಜನ್ಯವಾಗಿ ಉತ್ತರಿಸಿದ ವಿನೀಶ್ thank you uncle ಎಂದು ಶಿವಣ್ಣನಿಗೆ ಧನ್ಯವಾದ ಹೇಳಿದ್ದಾರೆ. ಭೇಟಿ ಇವರಿಬ್ಬರಿಗೆ ಅಷ್ಟೇ ಅಲ್ಲ, ದರ್ಶನ್ ಮತ್ತು ಶಿವಣ್ಣ ಇಬ್ಬರ ಅಭಿಮಾನಿಗಳಿಗೂ ಅತ್ಯಂತ ಸಂತೋಷವನ್ನು ನೀಡಿದೆ. ಹಿರಿಯರಾದ ಶಿವಣ್ಣ ಬಾಲಕ ವಿನೀಶ್ ರವರನ್ನ ಹಾರೈಸಿರೋದು ಎಲ್ಲರ ಮೆಚ್ಚುಗೆಗೆ ಪಾತ್ರವಾಗಿದೆ. ಈ ವಿಡಿಯೋವನ್ನ ಸೋಷಿಯಲ್ ಮೀಡಿಯಾಗಳಲ್ಲಿ ಹಂಚಿಕೊಂಡು ಸಂತಸವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ ಎಲ್ಲ ಸಿನಿ ರಸಿಕರು. ಅದರಲ್ಲೂ ಇವರಿಬ್ಬರು ಮಾತನಾಡ್ತಿರ್ತಕ್ಕಂಥ ಸಂದರ್ಭದಲ್ಲಿ ವಿನೀಶ್ ಅವರ ಹೈಟ್ ಎಲ್ಲರ ಗಮನವನ್ನು ಸೆಳೆದಿದೆ. ಅಪ್ಪನಂತೆಯೇ ಆರಡಿ ಕಟೌಟ್ ಕಂಡ್ರೋ, ಅಲ್ಲಿ ನೋಡ್ರೋ ಹೈಟು ಅಂತ ತಮ್ಮ ತಮ್ಮ ಅಭಿಪ್ರಾಯವನ್ನ ಹಂಚಿಕೊಳ್ತಾ ಇದ್ದಾರೆ dboss darshan ಅಭಿಮಾನಿಗಳು.